Hi all, welcome back to my YouTube channel Coastal Cast. So ಇವತ್ತು ಆ, ಮಳೆ ಸ್ವಲ್ಪ ಕಡಿಮೆ ಇತ್ತು. ಆ್ಯಕ್ಚುಲಿ ಒಂದು ಎರಡು ಮೂರು ದಿನದಿಂದ ಬಿಸಿಲು ಇತ್ತು. ಸೊ ಇವತ್ತು ಒಂದು ರೌಂಡ್ ವಾಕಿಂಗಿಗೆ ಹೋಗಿ ಬರೋಣ ಅಂತ ಅಂದ್ಕೊಂಡೆ. ಈ ಮಳೆಗಾಲದಲ್ಲಿ ಆ, ಹೋಗೋಣ ಅಂದರೂ ಅರ್ಧ ದಾರಿಗೆ ಹೋದ ತಕ್ಷಣ ಮಳೆ ಬಂದುಬಿಡತ್ತೆ, ಹಾಗಾಗಿ ಆಗ್ತಾನೆ ಇರಲಿಲ್ಲ. ಆ್ಯಕ್ಚುಲಿ ಇವತ್ತು ಬರ್ಫಿನೂ ತುಂಬ ಇದು ಮಾಡ್ತಾ ಇದ್ದ, ಬರ್ತೀನಿ ಬರ್ತೀನಿ ಅಂತ. ಬಟ್ ಅವನನ್ನು ಕರ್ಕೊಂಡು ಹೋದರೆ ಆಚೆ ಈಚೆ ಓಡೋದು, ವೆಹಿಕಲ್ಸ್ ಬರ್ತಾ ಇರುತ್ತೆ. ಸೊ ಮುಂಚೆ ಕರ್ಕೊಂಡು ಹೋಗ್ತಿದ್ದೆ, ಬಟ್ ಬಸ್ಸೆಲ್ಲ ಓಡಾಡೋದ್ರಿಂದ, ಬಸ್ಸು ಕಾರು ಎಲ್ಲ ಓಡಾಡೋದ್ರಿಂದ ಯಾಕೋ ಬೇಡ ಅಂತ ಅನಿಸ್ತು. ಸೊ ಒಬ್ಬಳೇ ಹೋಗ್ತಾ ಇದ್ದೀನಿ. ಸೊ ಈ ಥರ ನೇಚರಲ್ಲಿ ಒಂದು ರೌಂಡ್ ಓಡಾಡ್ಕೊ ಬಂದರೆ ಏನೋ ಒಂಥರ ಫ್ರೆಶ್ನೆಸ್, ಮೈಂಡ್ ಫ್ರೆಶ್ ಆಗುತ್ತೆ, ಏನೋ ಒಂಥರ ಖುಷಿ ಅನಿಸುತ್ತೆ. ಹಾಗಾಗಿ ಆ, ಅದು ಈ ಟೈಮಲ್ಲಿ ತುಂಬ ಒಂಥರ ತಂಪಾಗಿರುತ್ತೆ ಕ್ಲೈಮೇಟ್ ಕೂಡ. ಇಲ್ಲೇ ಮನೆ ಹತ್ತಿರದಲ್ಲೇ ಒಂದು ರೌಂಡ್ ಒಂದು ಇಪ್ಪತ್ತು ನಿಮಿಷ ವಾಕ್ ಮಾಡ್ಕೊ ಬರ್ತೀನಿ. ಸೊ ನಾನು ಯೂಶ್ವಲಿ ಅಲ್ಲಿ ಒಂದು ಕಡೆ ಹೋಗ್ತೀನಿ, ನೇಚರ್ ತುಂಬ ಸಖತ್ತಾಗಿದೆ. ಸೊ ನಿಮಗೂ ತೋರಿಸ್ತೀನಿ. ನಾನು ರೆಗ್ಯುಲರ್ ಆಗಿ ವಾಕಿಂಗಿಗೆ ಬರೋ ಪ್ಲೇಸ್ ಇದು. ನನಗಿಲ್ಲಿ ಈ ಸೈಡ್ ಬರೋದಂದರೆ ತುಂಬ ಇಷ್ಟ ಆಗುತ್ತೆ, ಯಾಕೆಂದರೆ ಫುಲ್ ಗ್ರೀನ್ ನೋಡ್ಬೋದು ನೀವು. ಅಂದರೆ ಮಳೆಗಾಲದಲ್ಲಿ ಈ ಥರ ಸೀನ್ಸ್ ಇರುತ್ತೆ, ಅಂದರೆ ಗದ್ದೆ ಮಾಡ್ತಾರೆ ಇಲ್ಲಿ. ಎಷ್ಟು ಚೆನ್ನಾಗಿ ನೀರು ಕೂಡ ಹರಿತಾ ಇದೆ, ಗದ್ದೆ ಇದೆ, ಹಾಗೆ ಆ, ಆ ಸೈಡು ತೋಟನೂ ಬಂತು. ಪ್ರಾಪರ್ ಒಂಥರ ಏನು ನೇಚರ್ ಫೀಲ್ ಅಂತಾರಲ್ಲ, ಆ ಥರ ಫೀಲ್ ಕೊಡುತ್ತೆ ಇಲ್ಲಿ ಬಂದರೆ. ಎಸ್, ಹೊನ್ನಾವರದಲ್ಲಿ ಆ, ಈಗ ಒಂದು ಆಗಸ್ಟ್ ಇಪ್ಪತ್ತರಿಂದ ಬಿಗ್ ಬ್ರ್ಯಾಂಡ್ ಸೇಲ್ ಅಂತ ನಡೀತಾ ಇದೆ. ತುಂಬ ಜನ ಆಲ್ರೆಡಿ ಹೋಗಿರ್ಬೋದು. ಆ, ಈ ಥರ ಬ್ರ್ಯಾಂಡೆಡ್ ಬಟ್ಟೆ ಸೇಲು ಇಲ್ಲಿ ಆ, ನಡೆಯೋದು ಕಡಿಮೆ ಅಂತ ಅನ್ಕೊಂತೀನಿ, ಯಾಕೆಂದ್ರೆ ಬೆಂಗಳೂರು ಕಡೆ ಎಲ್ಲ ಕಾಮನ್ ಆಗಿ ಆಗ್ತಾ ಇರುತ್ತೆ. ಸೊ ನಾವು ಹಾಗೆ ಅನ್ಕೊಂಡಿದ್ವಿ, ಏನೋ ಸೇಲ್ ಅಂದ ಕೂಡಲೇ ಸ್ವಲ್ಪ ಚೀಪ್ ಕ್ವಾಲಿಟಿ ಈ ಥರ ಬಟ್ಟೆ ಬರ್ಬೋದು ಅಂತ. ಅಂದ್ರೆ ಇದು ಕೆ ಜಿ ಲೆಕ್ಕದಲ್ಲಿ, ಕೆ ಜಿ ನೀವು ಯಾವುದೇ ಬಟ್ಟೆ ತಗೊಳ್ಳಿ, ಕೆ ಜಿಗೆ ಏಯ್ಟ್ ನೈಂಟಿ ನೈನ್ ರುಪೀಸ್. ಅಂದರೆ ಮೆನ್ ವುಮೆನ್ ಎಲ್ಲ ಮಿಕ್ಸ್, ನೀವು ಯಾವುದೇ ರೇಟ್ ಅದಕ್ಕೆ ಏನು ಸಂಬಂಧ ಇಲ್ಲ ಆ ಥರ. ಸೊ ಫಸ್ಟ್ ದಿನ ವೆಂಕಿ ಅವರ ಆಫೀಸ್ ಕೊಲೀಗ್ಸ್ ಜೊತೆ ಹೋಗಿದ್ರು.
ಸೊ ಅವರು ಹಾಗೆ ಅನ್ಕೊಂಡಿದ್ರು, ಅಂದರೆ ಏನೋ ಹೀಗೆ ನೋಡ್ಕೊಂಡು ಬರೋಣ ಅಂತ ಹೋಗಿದ್ರು. ಬಟ್ ಒಂದು ಸ್ವಲ್ಪ ಆರಿಸ್ಕೊಂಡು ಹೀಗೆ ತೊಗೊಂಡು ಬಂದಿದ್ರು. ಸೊ ನನಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ. ನನಗೂ ಒಂದು ನಾಲ್ಕೈದು ಬಟ್ಟೆ, ಅವರಿಗೂ ಫಾರ್ಮಲ್ ಶರ್ಟ್ಸು, ಈ ಮನೆಯಲ್ಲಿ ಹಾಕೋ ಶಾರ್ಟ್ಸ್ ಎಲ್ಲ ತೊಗೊಬಂದಿದ್ರು. ಸೊ ನೆಕ್ಸ್ಟ್ ಡೇ ನಾವು ಹೋದ್ವಿ ಆ್ಯಕ್ಚುಲಿ, ಚೆನ್ನಾಗಂದ್ರೆ ಇದೆ ಅಂತ. ಬಟ್ ಅಷ್ಟೊಂದೇನು ನಮಗೆ ಕಲೆಕ್ಷನ್ ಸಿಗಲಿಲ್ಲ, ಯಾಕೆಂದರೆ ಫಸ್ಟ್ ಡೇನೆ ತುಂಬ ರಶ್ ಇತ್ತಂತೆ. ಆಲ್ಮೋಸ್ಟ್ ಎಲ್ಲ ಆರಿಸ್ಬಿಟ್ಟಿದ್ರು ಅನ್ಸುತ್ತೆ. ಬಟ್ not bad, ಅಂದರೆ ಸುಮಾರಿಷ್ಟು ಸಿಕ್ತು. ಇದು ಫಸ್ಟ್ ಡೇ ವೆಂಕಿ ತಗೊಂಡು ಬಂದಿದ್ದು ಆ್ಯಕ್ಚುಲಿ ಟ್ರ್ಯಾಕ್ ಪ್ಯಾಂಟು. ಇದು ಮಾತ್ರ ತುಂಬಾನೇ ವರ್ತ್ ಅಂತ ಹೇಳ್ಬೋದು, ಯಾಕೆಂದರೆ ಟೀಮ್ ಸ್ಪಿರಿಟ್ ಅವ್ರದ್ದು. ಸೊ ಟ್ರ್ಯಾಕ್ ಪ್ಯಾಂಟು ಹ್ಮ್ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ನಿಮಗೆ ಈಗ ಆನ್ಲೈನಲ್ಲೆಲ್ಲ ಸಿಗತ್ತಲ್ಲ, ಅದೇ ಥರ ಕ್ವಾಲಿಟಿಲಿದೆ, ಚೆನ್ನಾಗಿದೆ. ಆಮೇಲೆ ಪ್ಲಾಜೋ ಪ್ಲಾಜೋ ಪ್ಯಾಂಟ್ ಇದು ಕೂಡ ವೆಂಕಿನೇ ತಗೊಬಂದಿದ್ದು. ಇದು ಕೂಡ ಅಷ್ಟೇ ಕ್ವಾಲಿಟಿ ತುಂಬ ಸಾಫ್ಟ್ ಆಗಿದೆ, ಕ್ವಾಲಿಟಿ ಅಂದರೆ ಬಟ್ಟೆದು ಚೆನ್ನಾಗಿದೆ. ಇದು ಅದೇ ಥರದ್ದೇ ಪ್ಲಾಜೋ ಪ್ಯಾಂಟ್. ತುಂಬ ರಶ್ ಇತ್ತಂತೆ, ಆದ್ರೂ ಅವರು ಪಾಪ ಆ ಲೇಡೀಸ್ ಇದರಲ್ಲಿ ಹೋಗಿ ಒಂದು ನಾಲ್ಕು ಆರ್ಸ್ಕೊ ಬಂದರು. ಸೊ ನೆಕ್ಸ್ಟ್ ಡೇ ನಾವು ಹೋದಾಗ ತುಂಬ ಜನ ಇದ್ರು, ರಶ್ ಇತ್ತು. ಹಾಗೆ ಕೈಗೆ ಸಿಕ್ಕಿದ್ದು, ಅಂದರೆ ನಾರ್ಮಲ್ ಆಗಿ ಹೀಗೆ ಜೀನ್ಸ್ ಮೇಲೆಲ್ಲ ಚೆನ್ನಾಗಿ ಕಾಣುತ್ತೆ ಅಂತ. ನನ್ನ ಸೈಜಿಂದು, ಅಂದರೆ ನನ್ನ ಸ್ಮಾಲ್ ಸೈಜ್ ಸಿಗೋದು ಕಷ್ಟ, ಯಾಕೆಂದರೆ ಎಕ್ಸೆಲ್ ಅಲ್ಲೆಲ್ಲ ತುಂಬ ಇದೆ. ಸೊ ಇದೊಂದು ಇದು ಕ್ವಾಲಿಟಿ ಚೆನ್ನಾಗಿದೆ. ಹಾಗೆಯೇ ಸ್ವೆಟ್ ಶರ್ಟ್ಸ್ ತುಂಬ ಇತ್ತು, ಅಲ್ಲಿ ಅಷ್ಟೊಂದು ರಶ್ ಇರಲಿಲ್ಲ. ಈ ಥರ ಸ್ವೆಟ್ ಶರ್ಟ್ಸ್ ಇತ್ತು. ಇದು ಅಷ್ಟೇ ತುಂಬ ಸಾಫ್ಟಾಗಿ ಚೆನ್ನಾಗಿದೆ. ಹಾಗಾಗಿ ನಾನೊಂದೆರಡು ಸ್ವೆಟ್ ಶರ್ಟನ್ನೇ ಎತ್ಕೊಬಂದ್ಬಿಟ್ಟೆ. ತುಂಬ ಸಾಫ್ಟಾಗಿ, ಅಂದರೆ ಇದು ನಾರ್ಮಲ್ ಆಗಿ ನೀವು ತಗೊಳಕ್ ಹೋದರೆ ಫೈವ್ ಹಂಡ್ರೆಡ್ ಅಂತೂ ಮಿನಿಮಮ್ ಇದ್ದೇ ಇರುತ್ತೆ. ಸೊ ಇದು ಕೆ ಜಿ ಲೆಕ್ಕದಲ್ಲಿ ಆಗಿದ್ರಿಂದ ನಮಗೆ ಒಂದು ಪರ್ ಪೀಸಿಗೆ ಒಂದು ಟೂ ಹಂಡ್ರೆಡ್ ಬಿದ್ದಿರ್ಬೋದು ಅಷ್ಟೇ. ಸೊ ಈ ಥರ ಟೀ ಶರ್ಟ್ಸ್ ಈಗ ನಾನು ವೇರ್ ಮಾಡಿದ್ದು ಕೂಡ ಅಲ್ಲಿಂದನೇ ತಂದಿದ್ದು. ಮೆನ್ ಟೀ ಶರ್ಟ್ಸ್ ಕೂಡ ಇತ್ತು. ಸೊ ಇದು ಲೀ ಕೂಪರ್ ಅವ್ರದ್ದು, ಕಾಸ್ಟ್ಲಿ ಇರುತ್ತೆ ಯೂಶ್ವಲಿ, ಅಂದರೆ ಬಟ್ಟೆನೂ ಹಾಗೆ ಇದೆ ಮಟೀರಿಯಲ್. ಆಮೇಲೆ ಈ ಥರ ಫಾರ್ಮಲ್ ಶರ್ಟ್, ಇದನ್ನೊಂದು ಫಾರ್ಮಲ್ ಶರ್ಟ್ ಒಂದು ಎರಡು ಮೂರು ತಗೊಬಂದಿದ್ದಾರೆ. ಇದು ಅಷ್ಟೇ ಚೈನೀಸ್ ಕಾಲರ್ ಇದೆ. ಸೊ ಬಟ್ಟೆನೂ ಕೂಡ ಚೆನ್ನಾಗಿದೆ, ಅಂದರೆ ಟ್ಯಾಗ್ ಇದೆ. ನಾವು ಯೂಶ್ವಲಿ ಈ ಸೇಲ್ ಅಂದ ಕೂಡಲೇ ಏನೋ ಸೆಕೆಂಡ್ಸ್ ಇರ್ಬೋದು ಆ ಥರ ಏನಿಲ್ಲ, ಎಲ್ಲ ಬಟ್ಟೆಗೂ ಆಲ್ಮೋಸ್ಟ್ ಎಲ್ಲ ಬಟ್ಟೆಗೂ ಟ್ಯಾಗ್ ಇದೆ. ಬಟ್ ಏನಂದರೆ ನಾವು ಆರಿಸ್ಕೊಳ್ಬೇಕು ಹೋಗಿ, ಅಂದರೆ ನೀಟಾಗಿ ಎಲ್ಲ ಇರಲ್ಲ, ಒಟ್ಟು ರಾಶಿ ಹಾಕಿರ್ತಾರೆ, ಎಲ್ಲ ಬಂದವರೆಲ್ಲ ನೋಡಿ ನೋಡಿ ಬಿಟ್ಟು ಹೋಗೋದ್ರಿಂದ ನಾವು ಹೋಗಿ ಸೈಜ್ ನೋಡಿಕೊಂಡು ಪಿಕ್ ಮಾಡ್ಕೋಬೇಕಾಗತ್ತೆ. ಅಂದರೆ ಲಕ್ ಇದು ಅಷ್ಟೇ. ರೀಸ್ಟಾಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆಗ್ಬಹುದು, ಯಾಕೆಂದರೆ ಟ್ವೆಂಟಿ ಸೆವೆನ್ ತನಕನೂ ಇರೋದ್ರಿಂದ ರೀಸ್ಟಾಕ್ ಕೂಡ ಆಗ್ಬೋದು. ಸೊ ನನಗೆ ಚೆನ್ನಾಗಿ ಅನಿಸ್ತು, ಯಾಕೆಂದರೆ ವರ್ತ್ ಅನಿಸ್ತು ಕೆ ಜಿಗೆ ನೈನ್ ಹಂಡ್ರೆಡ್ ಅಂದರೆ. ಸೊ ನಾವು ಒಂದು ಒಂದೂವರೆ ಸಾವಿರದ್ದು ಅಷ್ಟು ತೊಗೊಂಡು ಬಂದ್ವಿ. ಅಷ್ಟಕ್ಕೆ ಇಷ್ಟೆಲ್ಲ ಬಟ್ಟೆ ಅಂದರೆ ಆರಾಮಾಗಿ ಕೊಡ್ಬೋದು. ಸೊ ಹೊನ್ನಾವರ, ಕುಮಟಾ ಸುತ್ತಮುತ್ತಲಿನವ್ರು ಯಾರು ಇದ್ದರೆ ಒಂದ್ಸಲ ವಿಸಿಟ್ ಮಾಡಿ. ಸೊ ಗೊತ್ತಿಲ್ಲ ಹೇಗಿದೆ ಅಂತ, ಯಾಕೆಂದರೆ ನಾವು ಹೋದಾಗ ಒಂದು ಸ್ಟಾರ್ಟಿಂಗಲ್ಲೇ ಹೋಗಿದ್ರಿಂದ ಸ್ವಲ್ಪ ಕಲೆಕ್ಷನ್ ಇತ್ತು. ಬಟ್ ಈಗ ತುಂಬ ರಶ್ ಇರೋದ್ರಿಂದ ನಾವು ಆಲ್ಮೋಸ್ಟ್ ಒಂದು ಗಂಟೆ ಎರಡು ಗಂಟೆ ಟೈಮಿಗೆ ಹೋಗಿದ್ವಿ ಮಧ್ಯಾಹ್ನ, ಅಂದರೆ ರಶ್ ಅಷ್ಟೊಂದು ಇರೋದಿಲ್ಲ ಅಂತ. ಬಟ್ ಆ ಟೈಮಿಗೂ ತುಂಬ ಕ್ರೌಡ್ ಇತ್ತು. ಸೊ ಗೊತ್ತಿಲ್ಲ, ಒಂದ್ಸಲ ಹೋಗಿ ನೋಡಿ, ಯಾವುದಾದ್ರೂ ಸಿಕ್ಕಿದ್ರೆ ಚೆನ್ನಾಗಿರೋದು ವರ್ತ್ ಅನಿಸಿದ್ರೆ ತಗೊಂಡು ಬಂದ್ಕೊಳ್ಳಿ.